ಶಾಸಕ ಪಿ ರವಿಕುಮಾರ್ ಗಣಿಗಾರವರ ಜನ್ಮದಿನದ ಅಂಗವಾಗಿ ವಿಕಾಸನ ಜೋಗುಳ ದತ್ತ ಕೇಂದ್ರದಲ್ಲಿ ಮಕ್ಕಳಿಗೆ ಬೆಳಗಿನ ಉಪಹಾರ ಸಿಹಿ ವಿತರಣೆ ಮಾಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ನ್ಯಾಯ ಮಂಡಳಿ ಎಸಿ ಕೋರ್ಟ್ನ ಸದಸ್ಯ ಅರುಣ್ ಕುಮಾರ್ ಪಣಕನಹಳ್ಳಿ, ಪ್ರಥಮ ದರ್ಜೆ ಗುತ್ತಿಗೆದಾರ ಶ್ರೀಧರ್, ಮುಖಂಡರಾದ ಪ್ರಕಾಶ್, ದಿವಾಕರ್, ನಿತ್ಯಾನಂದ, ವಿಜಯಕುಮಾರ್, ಉಮೇಶ್, ಶ್ರೀಕಂಠಪ್ಪ, ಶಾಂತಕುಮಾರ್ ಭಾಗವಹಿಸಿದ್ದರು.
ನಂತರ ನಂತರ
ಶಾಸಕ ಪಿ ರವಿಕುಮಾರ್ ಗಣಿಗಾರವರ ಜನ್ಮದಿನದ ಅಂಗವಾಗಿ ವಿಕಾಸನ ಜೋಗುಳ ದತ್ತ ಕೇಂದ್ರದಲ್ಲಿ ಮಕ್ಕಳಿಗೆ ಬೆಳಗಿನ ಉಪಹಾರ ಸಿಹಿ ವಿತರಣೆ ಮಾಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ನ್ಯಾಯ ಮಂಡಳಿ ಎಸಿ ಕೋರ್ಟ್ನ ಸದಸ್ಯ ಅರುಣ್ ಕುಮಾರ್ ಪಣಕನಹಳ್ಳಿ, ಪ್ರಥಮ ದರ್ಜೆ ಗುತ್ತಿಗೆದಾರ ಶ್ರೀಧರ್, ಮುಖಂಡರಾದ ಪ್ರಕಾಶ್, ದಿವಾಕರ್, ನಿತ್ಯಾನಂದ, ವಿಜಯಕುಮಾರ್, ಉಮೇಶ್, ಶ್ರೀಕಂಠಪ್ಪ, ಶಾಂತಕುಮಾರ್ ಭಾಗವಹಿಸಿದ್ದರು.
ಇವತ್ತು ನಮ್ಮ ನಾಯಕರಾದಂತಹ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಹಾಗೂ ಗೌರವಾನ್ವಿತ ಶಾಸಕರಾದ ಸನ್ಮಾನ್ಯ ಶ್ರೀ ಪಿ ರವಿಕುಮಾರ್ ಗೌಡರವರ ಹುಟ್ಟುಹಬ್ಬದ ಅಂಗವಾಗಿ ಬೆಳಿಗ್ಗೆ ಆ, ವಿದ್ಯಾನಗರದ ಗಣಪತಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ, ಸಂಕಲ್ಪ, ಅರ್ಚನೆ ನಡೆಯಿತು. ಹಾಗೂ ಅದ ನಂತರ ಆ, ವಿಕಾಸನ ಜೋಗುಳ ಆ, ದತ್ತು ಕೇಂದ್ರದ ಮಕ್ಕಳಿಗೆ ಆ, ತಿಂಡಿ, ಆ, ಹಣ್ಣು, ಸಿಹಿ ವಿತರಣೆ ಹಾಗೂ ಬೆಡ್ಶೀಟನ್ನು ವಿತರಣೆ ಮಾಡಿತು. ಮತ್ತು ಇದು ಮುಗಿದ ನಂತರ ಮಧ್ಯಾಹ್ನ ಒಂದೂವರೆಗೆ ಆ, ಕೆಂಪೇಗೌಡ ಉದ್ಯಾನವನದಲ್ಲಿ ನಮ್ಮ ರವಿ ಅಣ್ಣನವರ ಹೆಸರಿನಲ್ಲಿ ಸಸಿಗಳನ್ನು ಆ, ನೆಡಲಾಗುವುದು. ಮತ್ತು ರಾತ್ರಿ ಏಳು ಮೂವತ್ತಕ್ಕೆ ಇದೇ ವಿಕಾಸನ ಜೋಗುಳ ದತ್ತು ಕೇಂದ್ರದಲ್ಲಿ ಆ, ಸಿಹಿ ಮತ್ತು ಒಬ್ಬಟ್ಟು ಊಟವನ್ನು ಏರ್ಪಡಿಸಲಾಗಿದೆ. ನಮ್ಮ ನಾಯಕರಿಗೆ ಆ, ಇನ್ನೂ ಹೆಚ್ಚಿನ ಅಧಿಕಾರ ಸಿಗಲಿ, ಅವರಿಗೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲಿ, ಇದೇ ರೀತಿ ಮಂಡ್ಯನ ಅಭಿವೃದ್ಧಿ ಮಾಡಲಿ ಮತ್ತು ಇದೇ ರೀತಿ ಜನಸೇವೆ ಮಾಡ್ತಾ ಇರಲಿ ಅಂತ ಆಶಿಸ್ತೀವಿ.
ಪ್ರಿಯ ಶಾಸಕರಾದ ಮತ್ತು ಪ್ರಿಯ ಶಾಸಕರಂತ ಹೆಸರು ಪಡೆದಿರುವಂಥ ಪಿ ರವಿಕುಮಾರ್ ಗೌಡರವರಿಗೆ ನಲವತ್ತ್ನಾಲ್ಕನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ಮತ್ತು ಈ ದಿವದ ಈ ದಿವಸ ಹಲವಾರು ಕಾರ್ಯಕ್ರಮಗಳನ್ನು ಗಣಿಗ ರವಿಕುಮಾರ್ ಅವರ ಹೆಸರಿನಲ್ಲಿ ನಡೆಸಲಾಗುತ್ತದೆ. ಬೆಳಿಗ್ಗೆ ಗಣಪತಿ ದೇವಸ್ಥಾನದಲ್ಲಿ ಹೋಮ ಹವನಗಳು ಮತ್ತು ನಮ್ಮ ಭೂ ನ್ಯಾಯಮಂಡಳಿ ಸದಸ್ಯರಾದ ಅರುಣ್ ಕುಮಾರ್ ಅವರ ನೇತೃತ್ವದಲ್ಲಿ ಬೆಳಿಗ್ಗೆಯಿಂದ ಸಂಜೆವರೆಗೂ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಇದು ಯಶಸ್ವಿಯಾಗಲೆಂದು ದೇವರಲ್ಲಿ ಪ್ರಾರ್ಥಿಸುತ್ತೇವೆ.
ಅಣ್ಣ, ನೀವೊಂದು ಮಾತಾಡಿ.
ನೆಚ್ಚಿನ ಶಾಸಕರು, ಜನಪ್ರಿಯ ನಿತ್ಯ ಶಾಸಕರಾದ ಗಣಿಗ ರವಿಯಣ್ಣನವರ ರವರಿಗೆ ಹುಟ್ಟುಹಬ್ಬದ ಶುಭಾಶಯನ ಕೋರ್ತಾ, ಬೆಳಗ್ಗೆ ಗಣಪತಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಮತ್ತು ಅರ್ಚನೆಯನ್ನು ಅವರ ಹೆಸರಲ್ಲಿ ಮಾಡಿಸ್ತಾ, ಇದೇ ರೀತಿ ಅವರು ಈ ಕ್ಷೇತ್ರನ ಸರ್ವತೋಮುಖ ಅಭಿವೃದ್ಧಿಯಾಗಿ ತಗೊಂಡೋಗಲಿ. ನಿತ್ಯ ಜನಗಳಿಗೆ ಸಿಗುವಂಥ ಶಾಸಕರುಗಳು ನಮ್ಮಲ್ಲಿ ಬಹಳ ವಿರಳ. ಇವರು ಒಬ್ಬರು ದಿನನಿತ್ಯ ಇಲ್ಲಿ ಮಂಡ್ಯದಲ್ಲಿ ಸಾರ್ವಜನಿಕರ ಕುಂದುಕೊರತೆಗಳನ್ನು ಇದು ಮಾಡಿ, ಹಾಗೆ ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಆ, ಮ- ಸಿದ್ದರಾಮಯ್ಯನವರು ಹಾಗೂ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರು ಹಾಗೂ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಚೆಲುವಣ್ಣವರವರ ಮಾರ್ಗದರ್ಶನದಲ್ಲಿ ಇನ್ನೂ ಹೆಚ್ಚಿನ ಅನುದಾನವನ್ನು ತಂದು ಈ ಜಿಲ್ಲೆನ ಮತ್ತು ಈ ಕ್ಷೇತ್ರನ ಸರ್ವತೋಮುಖ ಅಭಿವೃದ್ಧಿ ಮಾಡಲಿ. ರವಿ ಅಣ್ಣಂಗೆ ಮತ್ತು ಅವ್ರ ಕುಟುಂಬ ವರ್ಗಕ್ಕೆ ಆಯುಷ್ಯು ಆರೋಗ್ಯ ಕೊಟ್ಟು ದೇವರು ಕಾಪಾಡಲಿ. ನೂರಾರು ವರ್ಷ ಜನಸೇವೆ ಮಾಡಲು ಅವಕಾಶ ಮಾಡಿಕೊಳ್ಳಿ, ಅಧಿಕಾರನ ತಂದುಕೊಡಲಿ ಅಂತ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತೇನೆ. ನಮಸ್ಕಾರ.